Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. 7 ಗಂಟೆಗೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಫಸ್ಟ್ ಆಫ್ ಆಲ್ ನಾನು ಗುಡ್ ಮಾರ್ನಿಂಗ್ ಹೇಳಬೇಕು ನಿಮಗೆ. ನನ್ನ ಅಡುಗೆ ಮನೆ ಕೆಲಸ ಎಲ್ಲ ಮುಗೀತು ಫ್ರೆಂಡ್ಸ್. ಜಸ್ಟ್ ಇವಾಗ ಪೂಜೆ ಮಾಡಿಕೊಂಡು ಸಿಗ್ತೀನಿ. ಇವಾಗ ಮಕ್ಕಳು ಕೂಡ ಸ್ಕೂಲ್ ಸ್ಟಾರ್ಟ್ ಆಗಿದ್ದಾವೆ ಫ್ರೆಂಡ್ಸ್. ಅವರಿಗೆ ನೋಟ್ ಬುಕ್ಸು ಎಲ್ಲ ತೊಗೊಂಡಾದಮೇಲೆ ನಿಮಗೆ ಪ್ರತಿಯೊಂದು ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ಕೈಲಾದಷ್ಟು ನಾನು ಕೂಡ ನಿಮ್ಮ ಚಾನಲ್ ಇದ್ದರೆ ನಾನು ಸಪೋರ್ಟ್ ಮಾಡ್ತೀನಿ. ಹಾಗೆ ಸಪೋರ್ಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ಮಕ್ಕಳು ಮಲಗಿದ್ದಾರೆ, ಎದ್ದಿಲ್ಲ. ನಾನು 7 ಗಂಟೆಗೆ, ಹಸ್ಬೆಂಡ್ 5:30ಗೆ ಹೋಗ್ತಾರಲ್ವ, ಹಾಗಾಗಿ ನಾನು 4 ಗಂಟೆಗೆ ಎದ್ಬಿಟ್ಟು ಎಲ್ಲ ಪ್ರತಿಯೊಂದು ಕೆಲಸ ಮಾಡಿಬಿಟ್ಟು ಅಡುಗೆ ಆದಮೇಲೆ ಮತ್ತು ಮನೆ ಕಸ ಗಿಸ ಎಲ್ಲ ಹುಡಿದ್ಬಿಟ್ಟು ಸ್ನಾನ ಮುಗಿಸಿ ಅಡುಗೆ ಮುಗಿಸಿ ಇವಾಗ ನಿಮ್ಮ ಜೊತೆ ಸಿಗ್ತಾಯಿದ್ದೀನಿ. ಹಾಗೆ ಮುಂದೆ ಕೂಡ ದಿನ ದಿನವಿಡೀ ಏನಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಬನ್ನಿ, ಇವಾಗ ಟೀ ಕುಡಿದು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಟೀ ಕುಡಿತೀನಿ ಇವಾಗ, 7 ಗಂಟೆ ಆಗ್ತಾಯಿದೆ. ಹೊರಗಿನ ಲುಕ್ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಇವತ್ತು ಗೊತ್ತಿಲ್ಲ ಫ್ರೆಂಡ್ಸ್, ಫುಲ್ ಮೋಡ ಇದೆ ಇವತ್ತು. ನೋಡಿ, ಫುಲ್ ಮೋಡ ಮೋಡ ಇದೆ. ಏನಾಯ್ತಾ ನೋಡಿ, ನಮ್ಮ ಕ್ಯಾಟ್ ಹೆಂಗೆ ಬರುತ್ತೆ ನೋಡಿ ಈಗ. ಬಾ ಬಾ ಬಾ, ಬಂದಿ ಬಂದಿ. ನೋಡಿ, ನನ್ನ ಕಾಲಿಗೆ ಹೆಂಗೆ ತಿಕ್ತಾ ಇದೆ ನೋಡಿ. ಅದಕ್ಕೆ ನೈಟ್ ಎಲ್ಲ ಹೊರಗಡೆ ಇರುತ್ತೆ ಫ್ರೆಂಡ್ಸ್. ಡೇ ಓನ್ಲಿ ಹಾಲು ಕುಡಿದು ಇಲ್ಲೇ ಪ್ಯಾಕೆಟ್ ಹಾಲು ಕುಡಿಯುತ್ತೆ. ಕುಡಿದ್ಬಿಟ್ಟು ಇಲ್ಲೇ ಇರುತ್ತೆ ದಿನವಿಡೀ ಪೂರ ಇಲ್ಲೇ ಇರುತ್ತೆ. ನೈಟ್ 10 ಗಂಟೆಗೆ ಹೋಗುತ್ತೆ. ಹೋದಾದಮೇಲೆ ಮತ್ತೆ ಬೆಳಗ್ಗೆನೇ ಬರುತ್ತೆ ಅದು. ಇವಾಗ ಪಾಪ ಅದು ಕೂಡ ಅಳ್ತಾ ಇದೆ. ಮಕ್ಕಳಿಗೆ ಎಬ್ಬಿಸ್ಬೇಕು ಫ್ರೆಂಡ್ಸ್. ನಾನು ಕೂಡ ಟೀ ಕುಡ್ದ್ಬಿಟ್ಟು ಸಿಗ್ತೀನಿ. ಫುಲ್ ಮೋಡ ಮೋಡ ಇದೆ ಫ್ರೆಂಡ್ಸ್ ನೋಡಿ. ನೋಡಿ, ಇನ್ನೂ ಸೂರ್ಯ ಕೂಡ ಬಂದಿಲ್ಲ. ಓಕೆ ಫ್ರೆಂಡ್ಸ್, ಟೀ ಕುಡಿದು ಸಿಗ್ತೀನಿ ಮತ್ತೆ ನಿಮಗೆ.
ನೋಡಿ, ಟೀ ಕೂಡ ಸ್ವಲ್ಪ ಹಸ್ಬೆಂಡ್ ಕೊಂಡು ಹೋದರು. ಇವಾಗ ನಾನು ಸ್ವಲ್ಪ ಉಳಿದಿದೆ. ಮಕ್ಕಳು ಏನು ಟೀ ಕುಡಿಯಲ್ಲ ಫ್ರೆಂಡ್ಸ್, ಅವಾಗವಾಗ ಕುಡಿತಾರೆ. ಅವರಿಗೆ ಹಾಲು ತೆಗೆದಿಟ್ಟಿದ್ದೀನಿ. ಒಂದು ಸ್ವಲ್ಪ ಹಾರ್ಲಿಕ್ಸ್ ಕುಡಿದು ಸ್ಕೂಲಿಗೆ ಹೋಗ್ತಾರೆ. ಆವಾಗವಾಗ ಟೀ ಕುಡಿತಾರೆ ಅಷ್ಟೇ. ಇವಾಗ ನೋಡಿ, ಟೀ ಕುಡ್ತೀನಿ. ಇವಾಗ ಟೀ ಕುಡಿದು ಸಿಗ್ತೀನಿ. ಮಿಲ್ಕು, ಏ ಮಿಲ್ಕು, ಏನು ಬೇಕು ಮಿಲ್ಕು? ಆ ಅಯ್ಯೋ, ಹಶ್ವಾಗ್ಯವ? ಆ ಏ ಬೆಳ್ಳಂಕಿ, ಹಶ್ವಾಗ್ಯವ? ಪಾಪ ಕೊಂಡೆಲ್ಲ ಈಗ. ಹಾಂ, ಸರಿ ಹೋಗಿಲ್ಲಿಂಗ. ಇದ್ರ ತಾಯಿ ಇತ್ತು ಫ್ರೆಂಡ್ಸ್ ಮೊದಲು, ಅದು ಬರ್ತಿಲ್ಲ ಇವಾಗ. ಇದು ದೊಡ್ಡದಾಗ್ಬಿಟ್ಟಿದೆ ಅಂದ್ಬಿಟ್ಟು ಇದು ಮನೆಯಲ್ಲಿ ಬರ್ಗುಡ್ತಾ ಇಲ್ಲ ಇದು, ಅದಕ್ಕೆ ಅದು ತಾಯಿಗೆ. ಹಾಗಾಗಿ ಇದು ಒಂದೇ ಇದೆ ಇವಾಗ. ನಾಲ್ಕೈದು ಇದ್ವು, ಅದೆಲ್ಲ ತಾನಾಗಿ ತಾನೇ ಹೋಗಿದ್ದಾವೆ ಫ್ರೆಂಡ್ಸ್. ಇದು ಒಂದೇ ಉಳ್ಕೊಂಡಿದೆ. ಇದು ಪರ್ಮನೆಂಟ್ ಉಳಿಯುತ್ತೆ ಅನಿಸುತ್ತೆ ನನಗಂತೂ. ಕಣ್ತೆರಿ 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 ಲೇ ಬದ್ಮಾಶ್. ಓಕೆ ಫ್ರೆಂಡ್ಸ್, ಟೀ ಕುಡ್ದಾದ್ಮೇಲೆ ಸಿಗ್ತೀನಿ ಮತ್ತೆ. ನೋಡಿ ಫ್ರೆಂಡ್ಸ್, ಬಾಕಿಲ್ ಪೂಜೆ ಮುಗ್ಗು ಹಾಕ್ಕೊಂಡ್ಬಿಟ್ಟು ಬಾಕಿಲ್ ಪೂಜೆ ಮತ್ತು ಮನೆ ಪೂಜೆ ಎಲ್ಲ ಮುಗಿಸ್ದು ನೋಡಿ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಲೇಟ್ ಆಯಿತು ಫ್ರೆಂಡ್ಸ್ ಸ್ವಲ್ಪ ಪೂಜೆ ಮಾಡ್ಕೊಳ್ಳಿಕ್ಕೆ, ಆದರೆ ಹಾಗೆ ಆಗಬೇಕಿತ್ತು. ನೋಡಿ, ಈ ಥರ ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಹೂ ಕೂಡ ಜಾಸ್ತಿ ಸಿಗಲಿಲ್ಲ ಫ್ರೆಂಡ್ಸ್. ಮತ್ತು ಚಾಯ್ ನೈಟ್ ಸಿಗ್ತೀನಿ. ಸ್ವಲ್ಪ ಬೇಗ ಎದ್ದಿದ್ನಲ್ಲ ಫ್ರೆಂಡ್ಸ್, ಒಂದೆರಡು ವಾರ ನಿದ್ದೆ ಮಾಡಿಬಿಟ್ಟು ಎಲ್ಲ ಮನೆ ಸ್ವಲ್ಪ ಪಾತ್ರೆಗಳಿದ್ದವು, ಪಾತ್ರೆ ತೊಳ್ಕೊಂಡ್ಬಿಟ್ಟು ಹಸ್ಬೆಂಡ್ ಬಂದರು. ಹಸ್ಬೆಂಡ್ ಬಂದಾದಮೇಲೆ ಟೀ ಮಾಡ್ತಾಯಿದ್ದೀನಿ ನೋಡಿ. ಇನ್ನೂ ಟೈಮು 4 ಗಂಟೆ 4, 4:30 ಆಗ್ತಾಯಿದೆ. ಫುಲ್ ಮೋಡ ಹಾಕ್ಬಿಟ್ಟು ಕತ್ತಲೆ ಕತ್ತಲೆ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಹಸ್ಬೆಂಡ್ ಬಂದರು, ಅವರಿಗೆ ಟೀ ಮಾಡಿಕೊಡ್ತಾ ಇದ್ದೀನಿ 4 ಗಂಟೆಗೆ. ಸ್ವಲ್ಪ ಚಳಿ ಚಳಿ ಅನ್ನಿಸ್ತಾ ಇತ್ತು. ಹಾಗಾಗಿ ನಾ ಸ್ವಲ್ಪ ಎಲ್ಲರೂ ಕುಡಿಯೋಣ ಅಂತ ಅಂದ್ಬಿಟ್ಟು ಸಂಜೆ ಸ್ವಲ್ಪ ಜಾಸ್ತಿನೇ ಟೀ ಮಾಡಿದೆ. ಇವಾಗ ಟೀ ಕೂಡ ಆಯಿತು. ಟೀ ಕೂಡ ಆಯಿತು ಫ್ರೆಂಡ್ಸ್. ಇವಾಗ ಕೊಡ್ತೀನಿ, ಪ್ರತಿ ಎಲ್ಲರಿಗೂ ಕೊಡ್ತೀನಿ, ನಾನು ಕೂಡ ಕುಡಿತೀನಿ. ಸ್ವಲ್ಪ ಜೋಳ ಸ್ವಲ್ಪ ಕ್ಲೀನ್ ಮಾಡೋದಿದೆ ಫ್ರೆಂಡ್ಸ್, ಅದು ಕೂಡ ನಿಮಗೆ ಸಿಗ್ತೀನಿ ನಾನು.
ಇವಾಗ ಟೀ ಕುಡಿಬೇಕು. ಸ್ವಲ್ಪ ಚಳಿ ಚಳಿ ಅಂದಂಗೆ ಅನಿಸ್ತಾ ಇದೆ ಫ್ರೆಂಡ್ಸ್. ಫುಲ್ ಮೋಡ ಹಾಕಿದೆ, ಆದರೆ ಮಳೆ ಇಲ್ಲ. ಇದು ಎಂಥ ಫಜೀತಿ ನೋಡಿ. ಚಹಾ ಎಷ್ಟು ಸೂಪರ್. ಸ್ವಲ್ಪ ಶುಂಠಿ ಸೇರಿಸ್ಬಿಟ್ಟು ಚಾಯ್ ಮಾಡಿದ್ದೀನಿ ಫ್ರೆಂಡ್ಸ್. ಶುಂಠಿ ಮತ್ತು ಸ್ವಲ್ಪ ಎರಡು ಲವಂಗ, ಒಂದು ಇಲೈಚಿ ಹಾಕಿಬಿಟ್ಟು ಮಸಾಲ ಚಾಯ್ ಥರ ಮಾಡಿದ್ದೀನಿ. ಸೂಪರ್, ಸ್ವಲ್ಪ ಸೂಪರ್ ಅಂದರೆ ಗಂಟಲು ಕ್ಲೀನ್ ಆಗುತ್ತೆ. ಲವಂಗ, ಚಕ್ಕೆ, ಇಲೈಚಿ ಇವು ಮೂರು ಸೇರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ಮತ್ತು ಜೋಳ ಕ್ಲೀನ್ ಮಾಡುವಾಗ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಟೀ ಅದು ಕುಡ್ದಾದ್ಮೇಲೆ ಜೋಳ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದೀನಿ. ಹಿಟ್ಟು ಆಗೋಗ್ಬಿಟ್ಟಿದೆ. ಹಾಗಾಗಿ ಸ್ವಲ್ಪ ರೈಸು ಮತ್ತು ಜೋಳ ಮಿಕ್ಸ್ ಮಾಡಿ ಬೀಸ್ಕೊಂಬರ್ಬೇಕು ಫ್ರೆಂಡ್ಸ್. ಸ್ವಲ್ಪ ಜೋಳ ಆಯ್ದಿದ್ದೀನಿ, ಇವಾಗ ರೈಸ್ ಆಯ್ತಾ ಇದ್ದೀನಿ ನೋಡಿ. ಓನ್ಲಿ ಜೋಳನೇ ಬೀಸ್ಕೊಂಡು ಬಂದರೆ ಹಿಟ್ಟು ಸ್ವಲ್ಪ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಜಾಸ್ತಿ ಆಗಬೇಕು ಹಿಟ್ಟಂದರೆ ಸ್ವಲ್ಪ ರೇಷನ್ ಬರುತ್ತೆ ಅಲ್ವಾ ನಮಗೆ, ಗೌರ್ಮೆಂಟಿಂದ ರೇಷನ್ ಬರುತ್ತೆ ಅಲ್ವಾ, ಆ ರೈಸು ನಾವು ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಈ ಥರ ಸ್ವಲ್ಪ ಜಾಸ್ತಿ ಕೂಡ ಹಿಟ್ಟಾಗುತ್ತೆ ಅಂತ ಅಂದ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಹಾಕಬೇಕು. ಇನ್ನೂ ಒಂದು ಸ್ವಲ್ಪ ರೈಸ್ ಆ್ಯಡ್ ಮಾಡಿಕೊಂಡು ಪೂರ್ತಿಯಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ನೀವು ನೋಡಿ ಯಾವ ರೀತಿ ಮಿಕ್ಸ್ ಮಾಡ್ತೀನಿ ನಾನು. ಎರಡು ಸಲ ಅಂದರೆ 2 ಕೆಜಿ ನಾನು ರೈಸ್ ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಹಿಟ್ಟು ಕೂಡ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್. ಜೋಳ ಅಂದರೆ ಸ್ವಲ್ಪ ಸ್ವಲ್ಪ ಆಗುತ್ತೆ ಹಿಟ್ಟು. ಹಾಗಾಗಿ ಸ್ವಲ್ಪ ಆದರೂ ಸ್ವಲ್ಪ ಮಿಕ್ಸ್ ಮಾಡಲೇಬೇಕು ನೋಡಿ. ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಅಷ್ಟೇ. ಇವಾಗ ಹೋಗಿ ಬೀಸ್ಕೊಂಡು ಬರಬೇಕು ಫ್ರೆಂಡ್ಸ್. ಸ್ವಲ್ಪ ಕೂಡ ಹಿಟ್ಟಿಲ್ಲ ರೊಟ್ಟಿ ಮಾಡೋದಕ್ಕೆ. ಸ್ವಲ್ಪ ಮೋಡ ಮೋಡ ಬಿಸಿಲು ಬಿಸಿಲು ಬರ್ತಾಯಿದೆ ಫ್ರೆಂಡ್ಸ್ ಈ ಕಡೆ. ಮಳೆ ಅಂತೂ ಬರ್ತಾ ಇಲ್ಲ, ಆದರೆ ಮೋಡ ಹಾಕ್ತಾ ಇದೆ, ಆದರೆ ಬಿಸಿಲು ಬರ್ತಾ ಇಲ್ಲ ನೋಡಿ. ಇವಾಗ ನಾವಿಬ್ಬರು ಹೋಗ್ತೀವಿ, ನಾನು ಮತ್ತು ನಮ್ಮ ಮಗಳು ಕೂಡ ಇಬ್ಬರು ಹೋಗ್ತೀವಿ. ಬೀಸ್ಕೊಂಬರ್ಬೇಕು ಫ್ರೆಂಡ್ಸ್. ನೋಡಿ, ಇವಾಗ ಮಿಕ್ಸ್ ಮಾಡಾದ್ಮೇಲೆ ಸ್ವಲ್ಪ ಕೂಡ ರೈಸ್ ಕಾಣಿಸ್ತಾ ಇಲ್ಲ ನೋಡಿ, ಆ ಥರ ಮಿಕ್ಸ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಆದರೂ ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್ ನಿಮಗೆ ಮಿಕ್ಸ್ ರೈಸ್ ಇದರಲ್ಲಿ ಜೋಳದಲ್ಲಿ ಅಂತ? ಪೂರ್ತಿಯಾಗಿ ಮಿಕ್ಸ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಇನ್ನೂ ಸ್ವಲ್ಪ ಸ್ವಲ್ಪ ಉಳ್ಕೊಂಡಿದ್ದೆ ಅನ್ಕೋತೀನಿ.
ಓಕೆ ಫ್ರೆಂಡ್ಸ್, ಇವಾಗ ಜೋಳ ಮತ್ತೆ ಬೀಸ್ಕೊಂಡು ಬಂದಾದಮೇಲೆ ಸಿಗ್ತೀನಿ. ಇಷ್ಟಿದೆ ನೋಡಿ, ಫುಲ್ ಹಿಟ್ಟು ಬರುತ್ತೆ ಇವಾಗ. ನೋಡಿ ಫ್ರೆಂಡ್ಸ್, ಎಲ್ಲ ಆಯ್ದಿಟ್ಟಿದ್ದೀನಲ್ಲ, ಎಲ್ಲ ಬೀಸ್ಕೊಂಡು ಬಂದೆ ನೋಡಿ. ಅಷ್ಟು ಜೋಳಕ್ಕೆ ಇಷ್ಟು ನೋಡಿ. ಫುಲ್ ಗರಂ ಇದೆ ಫ್ರೆಂಡ್ಸ್, ಸುಡ್ತಾ ಇದೆ. ಅಷ್ಟು ಹಿಟ್ಟಿಗೆ ಇಷ್ಟು ಒಂದು ನಮಗೆ ಇಲ್ಲಿಲ್ಲ ಅಂದರೆ ಒಂದು ತಿಂಗಳಂತೂ ಆಗ್ಬೋದು ಫ್ರೆಂಡ್ಸ್. ತಿಂಗಳಿಲ್ಲ ಅಂದರೆ ಒಂದು 20 ದಿವಸ ಆದರೂ ಆಗುತ್ತೆ ನಮಗೆ. ಫುಲ್ ಈ ಕಡೆ ಚೆನ್ನಾಗಿ ಸಿಗಲ್ಲ ಫ್ರೆಂಡ್ಸ್ ಇದು. ಖರ್ದಿ ತಂದು ತಿನ್ನೋದಿದೆ ಅಲ್ವಾ ಇದು. ಇಲ್ಲಿ ದೊಡ್ಡ ಶಾಪಲ್ಲಿ ಜೋಳ ತಂದ್ಕೋತೀವಿ. ಒಂದು 10 ಕಿಲೋ ಇಲ್ಲಾಂದರೆ 5 ಕಿಲೋ ಒಂದೇ ಸಲ ತಂದಿಟ್ಕೊಂಡಿವಂದರೆ ಒಂದು ಇಲ್ಲ ಇಲ್ಲಾಂದರೆ ಒಂದು 2 ತಿಂಗಳು ಆಗುತ್ತೆ ಫ್ರೆಂಡ್ಸ್. ನಾನು ಏನು ಮಾಡ್ತೀನಂದರೆ, ನೋಡಿದ್ರಲ್ಲ ನೀವು, ನಾನು ಜಾಸ್ತಿ ರೈಸ್ ಮಿಕ್ಸ್ ಮಾಡಿಬಿಟ್ಟು ಜೋಳ ಕಡಿಮೆ ಹಾಕ್ತೀನಿ, ರೈಸ್ ಜಾಸ್ತಿ ಮಾಡ್ತೀನಿ. ಏನಕ್ಕಂದರೆ ಸ್ವಲ್ಪ ಜಾಸ್ತಿ ಹಿಟ್ಟು ಆಗಬೇಕಂತ. ಇದು ಸಿಟಿಯಲ್ಲೆಲ್ಲ ಫ್ರೆಂಡ್ಸ್, ಓನ್ಲಿ ಜೋಳ ಬೀಸ್ಕೊಂಡು ಬಂದರೆ ನಡೆಯಲ್ಲ, ಸ್ವಲ್ಪ ಆದರೂ ಸ್ವಲ್ಪ ರೈಸ್ ಮಿಕ್ಸ್ ಮಾಡಿದ್ರೇ ನಡೆಯೋದು. ಇವಾಗ ಬೀಸ್ಕೊಂಡು ಬಂದೆ ಫ್ರೆಂಡ್ಸ್. ಮತ್ತು ಇವಾಗ ಏನಾದರೂ ರೆಸಿಪಿ ಮಾಡಿದ್ರೆ ಮತ್ತೆ ಬೇಕಲ್ವ ರೊಟ್ಟಿ. ಸಂಜೆ ಸಂಜೆ ಇಲ್ಲಾಂದರೆ ಬೆಳಗ್ಗೆ ಬೇಕೇ ಬೇಕು ಅನ್ನಿಸುತ್ತೆ ಫ್ರೆಂಡ್ಸ್. ಏನಾದರೂ ಮಟನ್ನು ಚಿಕನು ಏನಾದರೂ ಮಾಡಿದ್ರೆ ರೊಟ್ಟಿ ಇದ್ರೇ ಸೂಪರ್ ಇರುತ್ತೆ. ಹಾಗಾಗಿ ಹಿಟ್ಟು ಆಗೋಗಿಬಿಟ್ಟಿತ್ತು, ಅದಕ್ಕೆ ಬೀಸ್ಕೊಂಡು ಬಂದೆ ಫ್ರೆಂಡ್ಸ್. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಡೈಲಿ ಇದೇ ಥರ ವೀಡಿಯೋಸ್ಗಳು ಬರ್ತಾನೆ ಇರುತ್ತೆ, ಪ್ರತಿಯೊಂದು ಶೇರ್ ಮಾಡ್ತಾ ಹೋಗ್ತೀನಿ ನಾನು. ಮತ್ತು ಇನ್ನೊಂದು ವೀಡಿಯೋದೊಂದಿಗೆ ಮತ್ತೆ ನಾಳೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ನಾಳೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಎಲ್ಲರಿಗೂ.